ಸ್ನೇಹಿತರೆ ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ ಸ್ವರಾಜ್ ಸೆವೆಂತ್ರಿ ಫೈ ಎಪಿ ಟ್ಯಾಕ್ಟರ್ ಮಾರಾಟಕ್ಕೆ ಶುದ್ಧವಾಗಿದೆ ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಮ್ಮ ಚಾನಲ್ ನಲ್ಲಿ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದ್ರೆ ಅವುಗಳ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ ಸ್ನೇಹಿತರೆ ಅವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ ಸುರಾಜ್ ಸ್ನೇಹಿತರೆ ಸುರಾಜ್ ಸೆವೆಂತ್ರಿ ಫೈ ಎಫಿ ಈ ಟ್ರ್ಯಾಕ್ಟರ್ ನ ಮಾಡೆಲ್ ಬಂದು ಸ್ನೇಹಿತರೆ ಎರಡ್ ಸಾವಿರದ ಹನ್ನೆರಡು ಟ್ಯಾಕ್ಟರ್ ನ ಮಾಡೆಲ್ ಬಂದು ಎರಡ್ ಸಾವಿರದ ಹನ್ನೆರಡು ಸ್ನೇಹಿತರೆ ಹಾಗೆ ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಇಂಜನ್ ಅಂಡ್ ಗೇರ್ ಬಾಕ್ಸ್ ಇದ್ದು ಟ್ಯಾಕ್ಟರ್ ಬಂದು ಸ್ನೇಹಿತರೆ ಸಾದಾ ಸ್ಟೇರಿಂಗ್ ಇದೆ ಸ್ನೇಹಿತರೆ ಸಾದಾ ಸ್ಟೇರಿಂಗು ಐಲ್ ಬ್ರಕು ಸ್ನೇಹಿತರೆ ಟ್ರಾಕ್ಟರ್ ಬಂದು ಸಾದಾ ಸ್ಟೇರಿಂಗು ಐಲ್ ಬ್ರ್ಯಾಕ್ಟರ್ ನ ಆಲ್ ಡಾಕ್ಯುಮೆಂಟ್ ಅಲ್ ರನ್ನಿಂಗ್ ಹಾಗೂ ಕ್ಲಿಯರ್ ನಲ್ಲಿ ಇದ್ದು ಈ ಸುರಾಯ್ ಸೆವೆಂತ್ ರಿಪಾಯ್ ಎಪ್ಪಿ ಟ್ಯಾಕ್ಟರ್ ನ ಮಾರಾಟದ ಪ್ರೈಸ್ ನೋಡೋದಾದ್ರೆ ಓನರ್ ಪ್ರೈಸ್ ಬಂದು ಎರಡು ಲಕ್ಷ ನಲವತ್ತೈದು ಸಾವಿರ ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಎರಡು ಲಕ್ಷ ನಲವತ್ತೈದು ಸಾವಿರ ಹತ್ತಾ ಇತ್ತು ಇದೇನು ಫೈನಲ್ ಪ್ರೈಸ್ ಎಲ್ಲ ಸ್ನೇಹಿತರೆ ಪ್ರೈಸ್ ನಲ್ಲೇ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರ ಸ್ನೇಹಿತರೆ ಹಾಗಾದರೆ ಈ ಸುರಾಯ್ ಸೆವೆಂಟಿ ಎಪಿ ಟ್ಯಾಕ್ಟರ್ ಇರುವ ಲೊಕೇಶನ್ ವಿಷಯಕ್ಕೆ ಬಂದ್ರೆ ಸ್ನೇಹಿತರೆ ಹರಿಹರ್ ಹರಿಹರ್ ಲೊಕೇಶನ್ ಅಲ್ಲಿ ಈ ಸುರಾಯ್ ಸೆವೆಂತ್ರಿ ಫೈ ಎಪಿ ಟ್ಯಾಕ್ಟರ್ ಮಾರಾಟಕ್ಕೆ ಇದೆ ಸ್ನೇಹಿತರೆ ನಿಮ್ಗೆ ಏನಾದ್ರು ಟ್ಯಾಕ್ಟರ್ ಏನಾದ್ರು ಬೇಕಾಗಿದ್ದರೆ ಓನರ್ಗೆ ಕಾಲ್ ಮಾಡಿ ಸ್ನೇಹಿತರೆ ಓನರ್ ನಂಬರ್ ವಿಡಿಯೋದ ತೊಳಗಿರುವ ಡಿಸ್ಕ್ರಿಪ್ಷನ್ ಅಲ್ಲಿ ಓನರ್ ನಂಬರ್ ಇದ್ದ ಸ್ನೇಹಿತರ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಅನ್ನು ಮಾಡಕ್ ಹೋಗ್ಬಿಡಿ ಸ್ನೇಹಿತರ ಟ್ರ್ಯಾಕ್ಟರ್ ನೋಡ್ಕೊಂಡು ಖರೀದಿ ಮಾಡಿ ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಕೊನೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ನಾದ್ರು ಹುಡುಕ್ತಾ ಇದ್ರೆ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ